ನಮಸ್ಕಾರ ಎಲ್ಲರಿಗೂ. ಇದು ಬಜೆ ಪಕೋಡ. ಈ ಪಕೋಡನ ಹೇಗೆ ಮಾಡೋದು ಅಂತ ಅತಿ ಸುಲಭವಾಗಿ ಹೇಳ್ಕೊಡ್ತೀನಿ.
ಈಗ ಬನ್ನಿ, ಬಜೆ ಪಕೋಡಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ವಿವರಿಸ್ತೀನಿ. 1.5 ಕೆಜಿ ಮೀಡಿಯಮ್ ಸೈಜ್ ಈರುಳ್ಳಿ ಈ ಥರ ತೆಳುವಾಗಿ ಕಟ್ ಮಾಡ್ಕೊಂಡಿರೋದು, ಅದನ್ನು ಈ ಥರ ಸಪ್ರೇಟಾಗಿ ಬಿಡಿ ಬಿಚ್ಚಿಯಾಗಿ ಆಗಬೇಕು. ಆ ಥರ
ಸ್ವಲ್ಪ ಪುದೀನ ಕಟ್ ಮಾಡ್ಕೊಂಡು ಹಾಕೊಂಡಿರೋದು,
1 ಸ್ಪೂನ್ ಧನಿಯಾ, ಒಂದು ಮುಕ್ಕಾಲು ಸ್ಪೂನ್ ಜೀರಿಗೆ ತರಿ ತರಿಯಾಗಿ ರುಬ್ಕೊಂಡು ಹಾಕ್ಕೊಳ್ತಾ ಇರೋದು.
ಒಂದಿಡಿ ಕೊತ್ತಂಬರಿ ಸೊಪ್ಪು, ಇದನ್ನು ಸಣ್ಣಗೆ ಹಚ್ಚೋಣ. 10 ಹಸಿಮೆಣಸಿನ್ಕಾಯಿ 4 ಹೋಳು ಮಾಡ್ಕೊಂಡು ಹಾಕೊಳ್ತಾ ಇರೋದು. ನಿಮಗೆ ಬೇಕಾದ್ರೆ ಇನ್ನೂ ಸ್ವಲ್ಪ ಬೇಕಾದ್ರೆ ಹಾಕ್ಕೊಳ್ಬೋದು. 1/4 ಸ್ಪೂನ್ ಓಂಕಾಳು, 3/4 ಕೆಜಿ ಕಡಲೆ ಹಿಟ್ಟು ಬೇಕು. ಖಾರದ ಪುಡಿ 1.5 ಸ್ಪೂನ್ ಹಾಕ್ಕೊಳ್ಳೋಣ.
ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು ನಾನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು ಅಷ್ಟೇನೆ. ನಂತರ ಈರುಳ್ಳಿ ಜೊತೆಗೆ ಎಲ್ಲ ಕಲಸಿ ಕಲಿಬೇಕು. ಹಾಗಾಗಿ ಎಲ್ಲ ಈ ಥರ ಕಲಸೋಣ. ಈಗ ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಈಗ ನೀರು ಹಾಕೋಕ್ಕಿಂತ ಮೊದಲೇನೆ ಕಡಲೆ ಹಿಟ್ಟು ಈ ಈರುಳ್ಳಿ ಜೊತೆ ಎಲ್ಲ ಕಲಸೋಣ. 1-2 ಚಮಚ ಕಾದಿರೋ ಎಣ್ಣೆನ ಹಾಕಬೇಕು, ಅಡುಗೆ ಎಣ್ಣೆ. ನಂತರ ಮಿಕ್ಸ್ ಮಾಡಿಬಿಡು, ಎಲ್ಲ ಕಲಸಬೇಕು. ಕಲಸಿದ ನಂತರ
ಈ ಒಂದು ಲೋಟ ಚಿಕ್ಕದು ಕಾಫಿ ಲೋಟ ನೋಡಿ, ಇದು ಚಿಕ್ಕ ಕಾಫಿ ಲೋಟ. ಇದರಲ್ಲಿ 1 ಗ್ಲಾಸ್ ಹಾಕ್ಕೊಳ್ತಾ, 1 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ಟೋಟಲ್ 3 ಗ್ಲಾಸ್ ನೀರು ಬೇಕಾಗುತ್ತೆ ನಮಗೆ. ಇದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಕಲಿಸ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಈ ಅದಕ್ಕೆ ತಂದು ಇಟ್ಕೋಬೇಕು.
ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಬಾಣಲಿ ಇಟ್ಟು ಅಡುಗೆ ಎಣ್ಣೆ ಹಾಕಿ ಅದು ಕಾದಿದೆ ಅಂತ ನಾವು ಹೇಗೆ ನೋಡ್ಕೊಳ್ಳೋದಂದರೆ, ನಾವು ಕಲಸಿರೋ ಹಿಟ್ಟನ್ನ ಒಂಚೂರೇ ಚೂರು ಹಾಕಬೇಕು ಎಣ್ಣೆ ಒಳಗಡೆ. ಈ ಎಣ್ಣೆ ಕಾದಿದ್ದರೆ ಹಂಗೆ ಮೇಲೆ ಬಂದುಬಿಡುತ್ತೆ, ಆ ಹಿಟ್ಟು ಕೆಳಗಡೆ ಹೋಗಲ್ಲ, ಮೇಲೆ ತೇಲ್ಕೊಳ್ಳುತ್ತೆ. ಆಗ ಅದು ಎಣ್ಣೆ ಕಾದಿದೆ ಅಂತ ಅರ್ಥ.
ಆ ಬಾಣಲಿ ಜಾಗಕ್ಕೆ ತಕ್ಕಂತೆ ನಾವು
ಸೀದಾ ಹಿಟ್ಟನ್ನು ಹಾಕ್ಕೊಳ್ಬೇಕು. ಅದು ಉಂಡುಂಡೆಯಾಗಿ ಮಾಡಬಾರ್ದು, ಬಿಡಿಬಿಡಿಯಾಗನ್ನ ಥರ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಕಂದು ಬಣ್ಣ ಬರೋವರೆಗೂ ನಾವು ಪಕೋಡನ ಕರಿಬೇಕು ಈ ಥರ. ಈಗ ನೋಡಿ, ನಮ್ಗೆ ರೆಡಿ ಆಗಿದೆ ನೋಡಿ,
ರುಚಿಕರವಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ.
ಒಮ್ಮೆ ಬಜೆ ಪಕೋಡ ಮಾಡಿದರೆ ಮತ್ತೊಮ್ಮೆ ಬಜೆ ಪಕೋಡ ಮಾಡಬೇಕು ಅನಿಸುತ್ತೆ. 30 ಜನಕ್ಕೆ ಬಜೆ ಪಕೋಡ ರೆಡಿ ಟು ಸರ್ವ್. ಈಗ ರುಚಿ ನೋಡೋಣ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you for watching. Jai Hind, Jai Karnataka ಮಾತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, see you.